ಮಹಿಮೆಯ ತಿಳಿಯೋಣ, ತುಳಸಿಗೆ ಆರತಿ ಮಾಡೋಣ. ಮಹಿಮೆಯ ತಿಳಿಯೋಣ, ತುಳಸಿಗೆ ಆರತಿ ಎತ್ತೋಣ. ಮಹಿಯೊಳಗೆ ಹರಿಪ್ರಿಯಳಿಗೆ ಭಕ್ತಿಲಿ ಆರತಿ ಎತ್ತೋಣ, ಭಕ್ತಿಲಿ ಆರತಿ ಮಾಡೋಣ. ಮಹಿಮೆಯ ತಿಳಿಯೋಣ, ತುಳಸಿಗೆ ಆರತಿ ಎತ್ತೋಣ. ಅಮೃತ ಕಳಶ ಹಿಡಿದ ಧನ್ವಂತ್ರಿ ಅಮೃತ ಬಾಷ್ಪದಿಂದ ಬಂದ. ಅಮೃತ ಕಳಶ ಹಿಡಿದ ಧನ್ವಂತ್ರಿ ಅಮೃತ ಬಾಷ್ಪದಿಂದ ಬಂದ. ಅಮೃತ ಸದೃಶಳಿವಳು ಅಮೃತ ಕೊಟ್ಟವಗೆ ಪ್ರಿಯಳು. ಅಮೃತ ಸದೃಶಳಿವಳು ಅಮೃತ ಕೊಟ್ಟವಗೆ ಪ್ರಿಯಳು. ಮಹಿಮೆಯ ತಿಳಿಯೋಣ, ತುಳಸಿಗೆ ಆರತಿ ಎತ್ತೋಣ. ಕೃಷ್ಣನ ರಮಣಿಯು ಸೌಮಂಗಲ್ಯ ಕೊಡುವವಳು. ಕೃಷ್ಣನ ರಮಣಿಯು ಸೌಮಂಗಲ್ಯ ಕೊಡುವಳು. ಕೃಷ್ಣ ತುಳಸಿಯಾಗಿ ಔಷಧಿಯಾಗಿರುವವಳು. ಕೃಷ್ಣ ತುಳಸಿಯಾಗಿ ಔಷಧಿಯಾಗಿಗಳು. ಕೃಷ್ಣನ ಅರ್ಚನೆಗೆ ಅತ್ಯಂತ ಶ್ರೇಷ್ಠಳು. ಕೃಷ್ಣನ ತಕ್ಕಡಿಯಲ್ಲಿ ತೂಗಿದವಳಿವಳು. ಮಹಿಮೆಯ ತಿಳಿಯೋಣ, ತುಳಸಿಗೆ ಆರತಿ ಎತ್ತೋಣ. ಇವಳ ನೆರಳಿನಲ್ಲಿ ಪ್ರಾಣ ಬಿಟ್ಟರೆ ಮುಕ್ತಿಯು. ಇವಳಿರುವ ಕಳೆ ಬರವ ದುಷ್ಟರು ಮುಟ್ಟರು. ಇವಳ ಪೂಜೆ ಮಾಡಲು ದುರಿತ ನಿವಾರಣವು. ಇವಳ ದಳಗಳಲ್ಲಿ ಹರಿ ಕುಣಿಯುತ್ತಿಹನು. ಮಹಿಮೆಯ ತಿಳಿಯೋಣ, ತುಳಸಿಗೆ ಆರತಿ ಎತ್ತೋಣ. ಕಿವಿ ಮೇಲಿಟ್ಟವರ ಪಾವನ ಮಾಡುವಳು. ನವಚೈತನ್ಯವನು ಗಾಳಿಗೆ ತುಂಬುವಳು. ನವಚೈತನ್ಯವನು ಗಾಳಿಗೆ ನೀಡುವಳು. ಇವಳಿಲ್ಲದಿದ್ದರೆ ತೀರ್ಥವೇ ಇಲ್ಲವು. ಇವಳಿಲ್ಲದ ನೈವೇದ್ಯ ಕೃಷ್ಣನು ಒಲ್ಲನು. ಇವಳಿಲ್ಲದ ನೈವೇದ್ಯ ಕೃಷ್ಣನು ಒಲ್ಲನು. ಮಹಿಮೆಯ ತಿಳಿಯೋಣ, ತುಳಸಿಗೆ ಆರತಿ ಎತ್ತೋಣ. ಇವಳು ಮದುವೆಯಾದ ಉತ್ಥಾನ ದ್ವಾದಶಿ ಎಂದು ಇವಳ ಕೃಷ್ಣನ ಜೊತೆ ಕಲ್ಯಾಣ ಮಾಡಲು. ಇವಳ ರಸ ಬಾಲಗೋಪಾಲ ವಿಠಲನು, ಇವಳ ರಸ ಬಾಲಗೋಪಾಲ ವಿಠಲನು ಇವಳ ಜೊತೆ ಮನೆಯಲ್ಲಿ ನಿಲ್ಲುವನು, ಇವಳ ಜೊತೆ ಮನೆಯಲ್ಲಿ ನಿಲ್ಲುವನು. ಮಹಿಮೆಯ ತಿಳಿಯೋಣ, ತುಳಸಿಗೆ ಆರತಿ ಎತ್ತೋಣ. ಮಹಿಯೊಳಗೆ ಹರಿಪ್ರಿಯಳಿಗೆ ಭಕ್ತಿಲಿ ಆರತಿ ಮಾಡೋಣ, ಬನ್ನಿ ಭಕ್ತಿಲಿ ಆರತಿ ಮಾಡೋಣ. ಮಹಿಮೆಯ ತಿಳಿಯೋಣ, ತುಳಸಿಗೆ ಆರತಿ ಎತ್ತೋಣ, ತುಳಸಿಗೆ ಆರತಿ ಎತ್ತೋಣ, ತುಳಸಿಗೆ ಆರತಿ ಎತ್ತೋಣ. ಧನ್ಯವಾದಗಳು. ಎಲ್ಲರಿಗೂ ತುಳಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು.